ಬೆಂಗಳೂರಿನ Thripura vasini ಅರಮನೆ ಮೈದಾನದಲ್ಲಿ TV9 life style ಹಾಗೂ ಆಟೋಮೊಬೈಲ್ ಎಕ್ಸ್ಪೋ ನಡೀತಾ ಇದೆ. ಸೊ ಈ ಒಂದು ಎಕ್ಸ್ಪೋಗೆ ಈಗಾಗಲೇ ಎರಡನೇ ದಿನಕ್ಕೆ ಇವತ್ತು ಕಾಲಿಟ್ಟಿದೆ. ನಿನ್ನೆಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಬಂದು ತಮ್ಮ ಮನೆಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿಯನ್ನ ಮಾಡಿದ್ರು. ಸೊ ಇವತ್ತು ಕೂಡ ಬೆಳಗ್ಗೆ 9 ಗಂಟೆ ಸುಮಾರಿನಿಂದಲೂ ಕೂಡ ಎಕ್ಸ್ಪೋ ಆರಂಭ ಆಗಿದೆ. ಈಗಾಗಲೇ ಮನೆಗಳಿಗೆ ಬೇಕಾದಂತಹ ಎಲ್ಲಾ ವಸ್ತುಗಳನ್ನ ಕೂಡ ಗ್ರಾಹಕರು ಕೂಡ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಆಟೋಮೊಬೈಲ್ಸ್ ವಿಭಾಗದಲ್ಲಿದ್ದೀನಿ. ಸೊ Life Style ಅಂದ್ರೆ TV9 life style ಎಕ್ಸ್ಪೋನಲ್ಲಿ ಪ್ರತಿಯೊಂದು ವಸ್ತುಗಳು ಅಂದ್ರೆ ಈಗಾಗಲೇ ಇದು ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಹಾಗೆ ಮನೆಯಲ್ಲಿ ಬಳಸ್ತಕ್ಕಂತಹ ಎಲ್ಲಾ ವಸ್ತುಗಳು ಕೂಡ ಒಂದೇ ಒಂದು ಸೂರಿನ ಅಡಿಯಲ್ಲಿ ಈಗಾಗಲೇ ಲಭ್ಯವಾಗ್ತಾ ಇದೆ. ಅದರಲ್ಲೂ ಕೂಡ ಆಟೋಮೊಬೈಲ್ಸ್ಗೆ ಸಾಕಷ್ಟು ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಒಂದು ಕಾರನ್ನ ಖರೀದಿ ಮಾಡಬೇಕು ಅನ್ನೋದು ಸಾಕಷ್ಟು ಜನರಿಗೆ ಆಸೆ ಇರುತ್ತೆ. ಆದ್ರೆ ಎಲ್ಲಿ ಖರೀದಿ ಮಾಡಬೇಕು, ಯಾವ ರಿಯಾಯಿತಿ ದರದಲ್ಲಿ ತೆಗೆದುಕೊಳ್ಬೇಕು, ಯಾವ ಕಾರನ್ನ ತೆಗೆದುಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ಕುರಿತಾಗಿ ಒಂದಷ್ಟು ಡೌಟ್ಸ್ಗಳಿರುತ್ತೆ. ಸೊ ಅಂತಹವರು TV9 ಎಕ್ಸ್ಪೋಗೆ ಬಂದ್ರೆ ನಿಮಗೆ ಬೇಕಾದಂತಹ ಕಾರುಗಳನ್ನ ಖರೀದಿಯನ್ನ ಮಾಡ್ಬೋದು. ಹಾಗೆ ತುಂಬಾ ರಿಯಾಯಿತಿ ದರದಲ್ಲೂ ಕೂಡ ನೀವು ತೆಗೆದುಕೊಳ್ಬೋದು. ಹಾಗೆ EMI ಆಗಿರ್ಬೋದು, ಅದರ ಲೈಫ್ ಸ್ಟೈಲ್ಸ್ ಆಗಿರ್ಬೋದು, ಯಾವ ರೀತಿಯಾಗಿರುತ್ತೆ ಅನ್ನೋ ಕುರಿತಾಗಿ ನಿಮಗೆ ಇಲ್ಲಿ ಕೂಡ ತಿಳ್ಕೊಳ್ಬಹುದು. ನೋಡ್ತಾ ಹೋಗ್ಬೋದು, ಇಲ್ಲಿ ಸಾಕಷ್ಟು ವಿವಿಧ ಬಗೆಯ ಕಾರ್ಗಳ ಗ್ರೂಪ್ಗಳು ಕೂಡ ಈಗಾಗಲೇ ಈ ಒಂದು TV9 ಎಕ್ಸ್ಪೋಗೆ ಕೂಡ ಈಗಾಗಲೇ ಬಂದಿರತಕ್ಕಂಥದ್ದು. ಇನೋವಾ ಇಂದ ಹಿಡಿದು ಮಾರುತಿ ಸುಜುಕಿವರೆಗೂ ಕೂಡ ಸಾಕಷ್ಟು ಬ್ರ್ಯಾಂಡ್ಸ್ನ ಕಾರ್ಗಳು ನಿಮಗೆ ಒಂದೇ ಒಂದು ಸೂರಿನ ಅಡಿಯಲ್ಲಿ ಲಭ್ಯ ಆಗ್ತಾ ಇದೆ. ಈಗಾಗಲೇ ಒಂದು ಕಾರನ್ನ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಒಂದು ಶೋರೂಮ್ಗೆ ಹೋಗಿ ನೀವು ಬರೋ ಹೊತ್ತಿಗೆ ಟೈಮ್ ಆಗುತ್ತೆ. ಬಟ್ ಆದ್ರೆ ನೀವು TV9 ಎಕ್ಸ್ಪೋಗೆ ಬಂತ ಹೇಳಿದ್ರೆ ನಿಮಗೆ ಎಲ್ಲಾ ಬಗೆಯ ಕಾರುಗಳು ಅಂದ್ರೆ ಬ್ರ್ಯಾಂಡ್ನ ಕಾರುಗಳು ನಿಮಗೆ ಲಭ್ಯ ಆಗ್ತಾ ಹೋಗುತ್ತೆ. ಹಾಗೆ ಹೊಸ ನ್ಯೂ ಅಂದ್ರೆ ವಿನ್ಯಾಸದಲ್ಲಿ ಲಾಂಚ್ ಆಗಿರ್ತಕ್ಕಂತಹ ಕಾರುಗಳು ಕೂಡ ನಿಮ್ಮ ಈ ಒಂದು ಲೈಫ್ ಸ್ಟೈಲ್ ಎಕ್ಸ್ಪೋನಲ್ಲೂ ಕೂಡ ಈಗಾಗಲೇ ಸಿಗ್ತಾ ಇದೆ. ನೋಡ್ತಾ ಹೋಗ್ಬೋದು, ಈಗಾಗಲೇ ಸಾಕಷ್ಟು ಜನ ಗ್ರಾಹಕರು ಕೂಡ ಬಂದು ಈಗಾಗಲೇ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಒಂದು ಕಾರ್ಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೂಡ ಈಗಾಗಲೇ ಪಡ್ಕೊಳ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು, ಇದು ಕ್ರೆಟಾ ಕಾರ್. ಸೊ ಇದ್ರ ಬಗ್ಗೆ ಈಗಾಗಲೇ ಗ್ರಾಹಕರು ಕೂಡ ಒಂದಷ್ಟು ಮಾಹಿತಿಗಳನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಸೊ ಈ ಒಂದು TV9 ಎಕ್ಸ್ಪೋಗೆ ಬಂತು ಅಂತ ಹೇಳಿದ್ರೆ ನೀವು ಎಲ್ಲಾ ವಿವಿಧ ಬಗೆಯ ಕಾರ್ಗಳ ಮಾಹಿತಿಯನ್ನ ಕೂಡ ಒಂದೇ ಒಂದು ವೇದಿಕೆಯಲ್ಲೂ ಕೂಡ ಪಡ್ಕೊಳ್ಬಹುದು. ಹಾಗೆ ರಿಯಾಯಿತಿ ದರದಲ್ಲೂ ಕೂಡ ನೀವು ಕಾರ್ಗಳನ್ನ ಕೂಡ ಖರೀದಿಯನ್ನ ಕೂಡ ಮಾಡಬಹುದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನ ಒಂದು ಆಟೋಮೊಬೈಲ್ಸ್ ಕಡೆ ಸಾಕಷ್ಟು ಗಮನ ಕೊಡ್ತಾ ಇದ್ದಾರೆ. ಅಂದ್ರೆ ತುಂಬಾ ವೆರೈಟಿ ವೆರೈಟಿ ಅಂದ್ರೆ ಹೊಸ ಡಿಸೈನ್ ಅಲ್ಲಿ ಲಾಂಚ್ ಆಗಿರ್ತಕ್ಕಂತಹ ಕಾರ್ಗಳು ನಿಮ್ಮ ಈ ಒಂದು TV9 Expo ಅಲ್ಲಿ ಸಿಗ್ತಾ ಇದೆ. ಸೊ ಹೀಗಾಗಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಸೊ ಇವತ್ತು ಸಂಜೆವರೆಗೂ ಕೂಡ TV9 Expo ಇರುತ್ತೆ. ಸೊ ತಡ ಮಾಡಬೇಡಿ, ಸಾಕಷ್ಟು ಜನ ಬನ್ನಿ, ನಿಮಗೆ ಮನೆಗೆ ಬೇಕಾದಂತಹ ಎಲ್ಲಾ ವಸ್ತುಗಳನ್ನ ಕೂಡ ಒಂದೇ ಒಂದು ವೇದಿಕೆಯಲ್ಲಿ ಖರೀದಿ ಮಾಡಿ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಪೂರ್ಣಿಮಾ, TV9 Bengaluru.